ಚಳಿಯಲ್ಲಿ ಮಾಡರ್ನ್ ಔಟ್ಫಿಟ್ ಹಾಕೊಳ್ಳುವ ಹುಡುಗಿ ಸುರೇಖಾ ತಣ್ಣ ಗಾಳಿಯಲ್ಲಿ ಕೂದಲು ಒಣಗಿಸ್ತಿರ್ತಾಳೆ. ಆ ದಿನ ತಣ್ಣ ಗಾಳಿಯಿಂದ ತುಂಬಿತ್ತು ಮತ್ತೆ ವಾತಾವರಣ ತುಂಬಾ ಚೆನ್ನಾಗಿತ್ತು. ಸುರೇಖಾ, ಏನಮ್ಮ ನೀನು ಇಷ್ಟು ಚಳಿಯಲ್ಲಿ ಇಷ್ಟು ಚಿಕ್ಕ ಬಟ್ಟೆ ಹಾಕೊಂಡ್ ನಿಂತಿದ್ಯಾ? ನಿಂಗ್ ಚಳಿ ಆಗ್ತಿಲ್ವಾ? ತಗೋ ನನ್ನ ಶಾಲ್ ಹಾಕೋ. ಓ ಅಮ್ಮ, ಏನಮ್ಮ ಇದೆಲ್ಲ ಒಂದು ಚಳಿನಾ? ನಿನಗ್ ವಯಸ್ಸಾಗಿದೆ, ನಿಂಗ್ ಚಳಿ ಆಗ್ತಿದೆ, ನನ್ ಕೈಲಿ ಇದೆಲ್ಲ ಹಾಕೊಳಕ್ಕಾಗಲ್ಲ. ಬಿಡಿ ಅತ್ತೆ, ಅಕ್ಕ ಮಾಡರ್ನ್ ಟೈಪ್ ಅಲ್ವಾ? ನೆಕ್ಸ್ಟ್ ಮಂತ್ ಅವ್ರು ಬೇರೆ ಮದ್ವೆ ಮಾಡ್ಕೊಂಡು US ಹೋಗ್ಬೇಕು. ಆ ಸರಿಯಾಗಿ ಹೇಳಿದ್ರಿ ಅತ್ಗೆ. ಸರಿ, ಇಲ್ಲಿ ಒಳ್ಳೆ ವೆಸ್ಟರ್ನ್ ವೇರ್ಸ್ ಎಲ್ ಸಿಗುತ್ತೆ ಹೇಳ್ತೀರಾ? ನಾಳೆ ಬೇರೆ ನನ್ನ ಫಿಯಾನ್ಸಿ ನನ್ನನ್ನ ಮೀಟ್ ಮಾಡಕ್ ಬರ್ತಿದ್ದಾರೆ. ಅರೇ, ನಿನ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಇಷ್ಟು ಚಳಿ ಆಗ್ತಿದೆ, ಮಾಡರ್ನ್ ಔಟ್ಫಿಟ್ ಹಾಕೊಂಡು ಹೋಗ್ತೀಯಾ ನೀನು? ಅಮ್ಮ, ಏನ್ ಮಾತಾಡ್ತಿದ್ಯಾ? ನಿನ್ಗೇನೂ ಅರ್ಥ ಆಗಲ್ಲ ಅಮ್ಮ. ನನ್ ಮಾಡರ್ನ್ ಔಟ್ಫಿಟ್ ನೋಡಿನೇ ಅವ್ರಿಗೆ ಇಷ್ಟ ಆಯ್ತು. ನಾನ್ ನಿಮ್ ತರ ಸೀರೆ ಎಲ್ಲ ಹಾಕೊಂಡೋದ್ರೆ ಅಷ್ಟೇ ಅವನು. ಅರೆ ಅತ್ತೆ, ನೀವ್ ಬಿಡಿ. ಅಕ್ಕ, ನೀವ್ ರೆಡಿ ಆಗಿ. ಈ ಊರಲ್ಲಿರುವ ತುಂಬಾ ಫೇಮಸ್ ಆದ ಒಂದ್ ಅಂಗಡಿಗೆ ನಾನ್ ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಅದ್ಕೆ ನಾನ್ ರೆಡಿ, ನೀವೆಲ್ಲಿದ್ದೀರಾ? ಅಯ್ಯೋ, ಏನ್ ಇದಾಕೊಂಡಿದ್ದೀರಾ? ಇಷ್ಟು ಉಲ್ಲನ್ ಸೀರೆ, ಸೂಟು, ಸ್ವೆಟ್ರು. ಅರೇ, ನನ್ ಬಗ್ಗೆ ಬಿಡಮ್ಮ. ನಾನೇನಾದ್ರೂ ಅಮೆರಿಕಾಗ್ ಹೋಗ್ತಿದ್ದೀನಾ ನಿಮ್ ತರ ಮಾಡರ್ನ್ ಔಟ್ಫಿಟ್ ಹಾಕೊಳಕ್ಕೆ? ಸರಿಯಾಗಿ ಹೇಳಿದ್ರಿ. ನೀವು ಜಬಲ್ಪುರ ಅವರು, ನಾವು ಡೆಲ್ಲಿ ಅವರು, ಸ್ವಲ್ಪ ಆದ್ರೂ ಮಾಡರ್ನ್ ಆಗಿರ್ಬೇಕಲ್ವಾ? ಒಂದ್ ವಿಷಯ ಗೊತ್ತಾ, ಫಸ್ಟ್ ಟೈಮ್ ಅನೂಪ್ ನನ್ನ ನೋಡಿದಾಗ ಏನಂದ್ರು ಅಂತ?
ಹೇ ಸುರೇಖಾ, ಹೇ ನಿನ್ನ ಕೂದಲು ಮತ್ತೆ ನಿನ್ನ ಸ್ಕಿನ್ನು ಮತ್ತೆ ಈ ಕಾಲು ಯಾರನ್ನೂ ಹಾಳು ಮಾಡುತ್ತೆ.
ಅವಾಗ ಸಮ್ಮರ್ ಆಗಿತ್ತು ಸುರೇಖಾ, ಆದ್ರೆ ಇವಾಗ ಚಳಿಗಾಲ. ಚಳಿಗಾಲ ಬಿಸಿಲ್ಗಾಲ ಬರ್ತಾನೆ ಇರುತ್ತೆ. ಯಾವ ಡ್ರೆಸ್ ಹಾಕೊಂಡ್ರೆ ನಾನ್ ಚೆನ್ನಾಗಿರ್ತೀನಿ ನಂಗೆ ಗೊತ್ತು, ನೀವ್ ಚಿಂತೆ ಮಾಡ್ಬೇಡಿ. ನನ್ನ ಡ್ರೆಸ್ಸಿಂಗ್ ಸೆನ್ಸ್ಗೋಸ್ಕರ ಕಾಲೇಜಲ್ಲಿ ಫೇಮಸ್ ಆಗಿದ್ದೆ ನಾನು. ನೋಡ್ತೀರಿ ಯಾವ ತರ ಅಂಗಡಿ ಕರ್ಕೊಂಡು ಹೋಗ್ತೀನಂತ. ಬನ್ನಿ, ಆಶ್ಚರ್ಯ ಆಗ್ಬಿಡ್ತೀರಾ, ನೀವು ತುಂಬಾ ಸಂತೋಷ ಪಡ್ತೀರಾ. ಅತ್ತಿಗೆ ಸುರೇಖಾನ ಒಂದು ದೊಡ್ಡ ಮಾಲ್ ಕರ್ಕೊಂಡು ಹೋಗ್ತಾರೆ. ಆ ಅಂಗಡಿಯಲ್ಲಿ ಹೋಗಿ ನೋಡಿದ್ರೆ ಸುರೇಖಾ ಶಾಕ್ ಆಗ್ತಾಳೆ. ಯಾಕಂದ್ರೆ ಎಲ್ಲ ವಿಂಟರ್ ಡ್ರೆಸ್ಸಸ್ ಮಾತ್ರ ಇತ್ತು. ಅವಳಿಗೆ ಏನ್ ಮಾಡ್ಬೇಕು ಅರ್ಥ ಆಗ್ತಿಲ್ಲ. ನೋಡಿ, ನನ್ಗೆ ವೆಸ್ಟರ್ನ್ ವೇರ್ ಬೇಕು. ನನ್ನ ಫ್ಯಾನ್ಸಿ ಅಮೆರಿಕಾಯಿಂದ ಬರ್ತಿದ್ದಾರೆ, ಅವ್ರನ್ನ ಮೀಟ್ ಮಾಡಕ್ ಹೋಗ್ಬೇಕು.
ಮೇಡಮ್, ಈ ಚಳಿಲಿ ವೆಸ್ಟರ್ನ್ ವೇರ? ನೀವು ನ್ಯೂಸ್ ನೋಡಿಲ್ವಾ? ಎರಡೇ ದಿನದಲ್ಲಿ ಚಳಿಯ ಸುಂಟ್ರಗಾಳಿ ಬರುತ್ತಂತೆ.
What ever, ನಾನು ಓಲ್ಡ್ ಫ್ಯಾಷನ್ ತರ ಸ್ವೆಟರ್, ಉಲೆನ್ ಡ್ರೆಸ್ಸಸ್, ಈ ರೀತಿ ಡ್ರೆಸ್ಸಸ್ ಎಲ್ಲ ನಾನ್ ಹಾಕೋದಿಲ್ಲ. ಅಣ್ಣ, ನೀವು ವೆದರ್ ಬಗ್ಗೆ ಯೋಚನೆ ಮಾಡಬೇಡಿ. ಅವ್ರು ಕೇಳಿರುವ ಡ್ರೆಸ್ಸಸ್ ತಗೊಂಡ್ ಬಂದು ತೋರಿಸಿ. ನಮ್ಮಕ್ಕ ಮೆಟ್ರೋ ಸಿಟಿಯಿಂದ ಬಂದಿದ್ದಾರೆ, ಫುಲ್ ಮಾಡರ್ನ್ ಅವರು. ಸೇಲ್ಸ್ ಮ್ಯಾನ್ ಅವರು ಓನರ್ ಹತ್ರ ಹೋಗಿ ಈ ವಿಷಯದ ಬಗ್ಗೆ ಹೇಳ್ತಾರೆ.
ಸರ್, ಎಲ್ಲ ವೆಸ್ಟರ್ನ್ ವೇರು ಪ್ಯಾಕ್ ಮಾಡಿದ್ದಾರೆ, ಓನ್ಲಿ ಉಲ್ಲನ್ ಇದೆ. ಅಲ್ಲ, ಅವ್ರಿಗೆ ವೆಸ್ಟರ್ನೇ ಬೇಕಾದ್ರೆ ನಾವೇನು ಮಾಡೋದು? ಅದನ್ನೇ ತೆಗೆದು ಕೊಟ್ಬಿಡು.
ಸೇಲ್ಸ್ ಮ್ಯಾನ್ ಅವ್ರ ಸ್ಟೋರ್ ರೂಮಿಂದ ತಗೊಂಡ್ ಬಂದು ಸೂಪರ್ ಆಗಿರುವ ಕಲೆಕ್ಷನ್ಸ್ ಎಲ್ಲ ತೋರಿಸ್ತಾರೆ. ಅದನ್ನ ನೋಡಿ ಸುರೇಖಾಗೆ ತುಂಬಾ ಡ್ರೆಸ್ಸಸ್ ಇಷ್ಟ ಆಗುತ್ತೆ, ತಗೋತಾಳೆ.
ಸುರೇಖಾ, ಅನೂಪ್ ಕಾಲ್ ಮಾಡಿದ್ರು ಕಣೋ, ಅವರು ಶಿಮ್ಲಾಗ್ ಬರ್ತಿದಾರಂತೆ. ಅದಕ್ಕೆ ನಿನ್ನನ್ನ ಇವತ್ತೇ ಶಿಮ್ಲಾಗ್ ಬಂದ್ಬಿಡಕ್ ಹೇಳಿದ್ರು ಕಣೋ, ಸರಿನಾ? ಓ ಹೌದಾ, ಶಾಪಿಂಗ್ ಎಲ್ಲ ಆಯ್ತಾ? ಓ ಹೌದಾ, ಸರಿ ಅಮ್ಮ, ಇವತ್ ಸಾಯಂಕಾಲನೇ ನಾನು ಫ್ಲೈಟಲ್ಲಿ ಹೋಗ್ತೀನಿ. ಶಾಪಿಂಗ್ ಎಲ್ಲ ಆಯ್ತು, ನೀನೇನು ಚಿಂತೆ ಮಾಡ್ಬೇಡ. ಇಷ್ಟು ಭಯಂಕರವಾದ ಚಳಿಯಲ್ಲಿ ಅವಳು ವೆಸ್ಟರ್ನ್ ವೇರ್ ಮಾತ್ರ ಪ್ಯಾಕ್ ಮಾಡ್ಕೋತಾಳೆ. ಅದನ್ ನೋಡಿ ಅವ್ರಮ್ಮ ಅಂತಾರೆ, ಅಮ್ಮ ಬುದ್ಧಿ ಇದ್ಯಾ ಇಲ್ವಾ? ಇಲ್ಲಿ ನೀನು ಶಾರ್ಟ್ಸ್ ಹಾಕೋತಿದ್ಯಾ ಪರವಾಗಿಲ್ಲ, ನೀನ್ ಹೋಗ್ತಿರೋದು ಹಿಲ್ ಸ್ಟೇಷನ್ಗೆ, ಅಲ್ಲಿ ನಿನ್ ಕೈಯಲ್ಲಿ ಚಳಿ ತಡ್ಕೊಳಕ್ ಆಗಲ್ಲಮ್ಮ. ಅಮ್ಮ ಎಷ್ಟು ಸಲ ಹೇಳೋದಮ್ಮ, ಅನೂಪ್ಗೆ ನಾನು ಈ ತರ ಡ್ರೆಸ್ಸಸ್ ಹಾಕ್ತಾರೇನೆ ಇಷ್ಟ, ಅದಕ್ಕೆ ನಾನು ಈ ತರ ಡ್ರೆಸ್ ಮಾಡೋದು. ನಾನೇನಾದ್ರೂ ನಿಮ್ ತರ ಡ್ರೆಸ್ ಮಾಡ್ಕೊಂಡು ಹೋದ್ರೆ ಅವನು ನನ್ನನ್ ನೋಡೋದಿಲ್ಲ, ನನ್ನನ್ ಬಿಟ್ಬಿಟ್ಟು ಹೋಗ್ಬಿಡ್ತಾನೆ. ನಾನು ಅವನ್ಗೆ ಪರ್ಫೆಕ್ಟ್ ಅಂತ ಅವನ್ಗೆ ಯಾವಾಗ್ಲೂ ಅನ್ಸ್ಬೇಕು. ಸುರೇಖಾ ಸಾಯಂಕಾಲ ಫ್ಲೈಟಲ್ಲೇ ಹೋಗ್ಬಿಡ್ತಾಳೆ ಶಿಮ್ಲಾಗೆ. ಅವಳಿಗೆ ತುಂಬಾನೇ ಚಳಿ ಆಗತ್ತೆ. ಮಿನಿಸ್ಕರ್ಟ್ ಮತ್ತೆ ಆಫ್ ಶೋಲ್ಡರ್ ಟಾಪ್ ಹಾಕೊಂಡು ಹೋಗ್ತಾಳೆ. ಅದನ್ನ ನೋಡಿ ಅನೂಪ್ ತುಂಬಾನೇ ಶಾಕ್ ಆಗ್ಬಿಡ್ತಾನೆ.
ಓ ಮೈ ಗಾಡ್ ಸುರೇಖಾ, ನೀನು ಎಷ್ಟು ಚೆನ್ನಾಗಿ ಕಾಣ್ತಾ ಇದೀಯ ಗೊತ್ತಾ? ಚಳಿ ಆಗ್ತಾ ಇಲ್ವಾ ನಿಂಗೆ? ನೀನಂತೂ ಚಳಿನೂ ಓಡಿಸ್ತಾ ಇದೀಯ ಕಣೆ. What would you say about my would be wife?
ಅದು ಕರೆಕ್ಟೇ, ಆದ್ರೆ ಇವರ ಹೆಲ್ತ್ ಬಗ್ಗೆ ಕೂಡ ಇವ್ರು ಕಾನ್ಸಂಟ್ರೇಟ್ ಮಾಡ್ಬೇಕಂತ ನಂಗೆ ಅನ್ಸ್ತಿದೆ. ತುಂಬಾ ಕೋಲ್ಡ್ ಆಗಿದೆ, ಉಲ್ಲನ್ ಡ್ರೆಸ್ ಹಾಕೊಳ್ಳೇಬೇಕು ನೀವು. ಸುರೇಖಾನ ಗಮನ ಸೆಕ್ರೆಟರಿ ಕಡೆ ಹೋಗುತ್ತೆ. ಅವರು ಫಾರಿನರ್ ಆದ್ರೂ ಜೀನ್ಸ್ ಮತ್ತೆ ಲಾಂಗ್ ಕೋಟ್ ಹಾಕೊಂಡಿದ್ರು. ಅವ್ರನ್ನ ನೋಡಿದ್ರೆ ಅವರು ತುಂಬಾ ಸ್ಟೈಲಿಶ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಮತ್ತೆ ಈಗ ಅಂತಾಳೆ, ಹೋ ನೋ ಅನೂಪ್, ನನ್ಗೆ ಈ ತರ ಡ್ರೆಸ್ ಮಾಡೋದೇ ಇಷ್ಟ, ನನ್ಗೇನು ಚಳಿ ಆಗ್ತಿಲ್ಲ. ಈ ಚಳಿ ಬಗ್ಗೆ ಎಲ್ಲ ಯೋಚನೆ ಮಾಡಿ ಫೀಲ್ ಮಾಡಿದ್ರೇನೆ ಚಳಿ ಆಗೋದು, ಇಲ್ಲ ಅಂದ್ರೆ ಆರಾಮಾಗಿರುತ್ತೆ. ನಾನು ಆರಾಮಾಗಿದ್ದೀನಿ.
I am impressed. ನಾನಂತೂ ಇವತ್ತು ನನ್ನ ಉಲ್ಲನ್ನ ಜಾಕೆಟ್ ಹಾಕೊಂಡು ಬಂದಿದ್ದೀನಿ.
You are looking cool.
ಅಲ್ಲ, ಇಲ್ಲೇ ಹತ್ರ ಸ್ನೋಫಾಲ್ ಆಗ್ತಾ ಇದೆ, ಆದ್ರೆ ಚಳಿ ತುಂಬಾ ಜಾಸ್ತಿ ಇದೆ. ಮತ್ತೆ ನೀನಂತೂ ಕಮ್ಮಿ ಬಟ್ಟೆ ಹಾಕಿದ್ಯಾ. ನೀನು ರೂಮಲ್ಲಿರ್ತೀಯಾ ಅಥವಾ ಸ್ನೋಫಾಲ್ಗೆ ಹೋಗೋಣವಾ?
ತುಂಬಾ ಚಳಿಯ ಕಾರಣದಿಂದ ಅವಳಿಗೆ ಪಾಪ ತುಂಬಾ ಅನ್ಈಸಿಯಾಗಿರುತ್ತೆ. ಆದ್ರೂ ಅವ್ರ ಮುಂದೆ ಅವಳು ಡಿಗ್ನಿಟಿನ ಬಿಟ್ಕೊಡ್ಬಾರ್ದಲ್ವಾ, ಅದಕ್ಕೆ ಖಂಡಿತ ಸ್ನೋಫಾಲ್ ನೋಡೋದಕ್ ಹೋಗೋಣ, ನಾನು ಹೋಗ್ಲೇಬೇಕಿವತ್ತೆ. ಸರಿ, ನಿಮ್ಗೇನಾದ್ರೂ ಹಾಟ್ ಕಾಫಿ ಮತ್ತೆ ಲಾಂಗ್ ಕೋಟ್ ಕೊಡ್ಲಾ? ಅದು if you like ಮಾತ್ರನೇ ನಿಮ್ಗೆ ಕೋಟ್ ಕೊಡ್ತೀನಿ. ಕೋಟ್ ನೆವರ್, ಆದ್ರೆ ಕಾಫಿ ಕುಡಿತೀನಿ, ದಯವಿಟ್ಟು ಕಾಫಿ ಕೊಡ್ಸಿ. ಸ್ವಲ್ಪ ಬಿಸಿ ಕಾಫಿ ಕುಡಿದ್ಮೇಲೆ ಅವಳಿಗೆ ಸ್ವಲ್ಪ ಆರಾಮ್ ಅನ್ಸುತ್ತೆ. ಆಮೇಲೆ ಅವರು ಸ್ನೋಫಾಲ್ ನೋಡೋದಕ್ಕೆ ಹೋಗ್ತಾರೆ. ಅಲ್ಲಿ ಸ್ನೋಫಾಲ್ ನೋಡ್ತಾ ಇರ್ತಾರೆ. ತುಂಬಾ ಚಳಿಯ ಕಾರಣದಿಂದ ಅವಳು ತಲೆ ತಿರುಗಿ ಬಿದ್ಬಿಡ್ತಾಳೆ. ಅವಳಿಗೆ ಪ್ರಜ್ಞೆ ಬಂದಾಗ,
ಸುರೇಖಾ, ಹೇಗಿದ್ಯಾ ನೀನೀಗ?
ನನ್ಗೇನಾಯ್ತು? ಸಡನ್ ಆಗಿ ಏನು ನನ್ ಕಾಲೆಲ್ಲ ಫ್ರೀಸ್ ಆದಂಗೆ ನನ್ಗೆ ಅನ್ಸ್ಬಿಡ್ತು ಅಷ್ಟೇ. ಕಣ್ ತೆಗೆದ್ ನೋಡಿದ್ರೆ ಇಲ್ಲಿದ್ದೀನಿ.
ನೀವು ಹಾಸ್ಪಿಟ್ಲಲ್ಲಿದ್ದೀರಾ, ಚಳಿಯಿಂದ ನಿಮಗ್ ಬ್ರೈನ್ ಸ್ಟ್ರೋಕ್ ಆಗಿತ್ತು. ನಿಮ್ಮಂತ ಓದಿರೋರೆಲ್ಲ ಹೀಗ್ಯಾಕ್ ಮಾಡ್ತೀರಾ ಅಂತ ಗೊತ್ತಾಗಲ್ಲ.
ನೀವೇನ್ ಹೇಳ್ತೀರಾ ಡಾಕ್ಟರ್?
ಅಲ್ಲ, ಈ ಚಳಿಲಿ ನೀವ್ ಹಾಕಿರೋ ಬಟ್ಟೆ ಸರಿನಾ? ಮಾಡರ್ನ್ ಕಾಣಕ್ ಹೋಗಿ ನೀವು ನಿಮ್ಮ ಹೆಲ್ತನ್ನ ಹಾಳು ಮಾಡ್ಕೊಳ್ತಿದ್ದೀರಾ. ಇನ್ಮುಂದೆ ನಾವಿದನ್ನ ನೋಡ್ಕೊಳ್ತೀವಿ ಡಾಕ್ಟರ್. ಇವಳನ್ನೀಗ ಕರ್ಕೊಂಡೋಗ್ಬೋದಾ? ಶೋರ್ ಸುರೇಖಾಜಿ, ಇನ್ಮುಂದೆ ನೀವು ಹೀಗ್ ಮಾಡ್ಬೇಡಿ. ಬ್ಯೂಟಿ ನಮ್ಮ ಡ್ರೆಸ್ಸಲ್ಲಿ ಮಾತ್ರ ಅಲ್ಲ, ನಮ್ಮ ವಿಚಾರದಲ್ಲೂ ಕೂಡ ಇರಬೇಕು ಮೇಡಮ್. Take care.
ಡಾಕ್ಟರ್ ಹೋಗಿದ ತಕ್ಷಣ ಅವಳು ಸ್ವಲ್ಪ ಗಿಲ್ಟ್ ಫೀಲ್ ಮಾಡ್ತಾಳೆ. ಅಷ್ಟರಲ್ಲೇ ಅನೂಪಿನ ಸೆಕ್ರೆಟರಿ ಅಲ್ಲಿಗೆ ಬರ್ತಾಳೆ. ನೋಡು ಸುರೇಖಾ, ನೀನು ನಾನು ಹೇಳ್ತಿದ್ದೀನಿ ಅಂತ ತಪ್ಪಗ್ ತಿಳ್ಕೊಬೇಡ. ನೀನು ಮಾಡರ್ನ್ ಆಗಿ ಡ್ರೆಸ್ ಮಾಡ್ಬೇಕಂತ ಅನ್ಕೋತಿದ್ಯಾ ಸರಿ, ಆದ್ರೆ ಎಲ್ಲಾ ಸೀಸನ್ಗೂ ಸೆಟ್ ಆಗೋ ತರ ಮಾಡರ್ನ್ ಡ್ರೆಸ್ಸಸ್ ಅವೈಲೇಬಲ್ ಆಗಿದೆ. ಮಾಡರ್ನ್ ಆಗಿರ್ಬೇಕಂದ್ರೆ ಚಿಕ್ಕ ಬಟ್ಟೆ ಹಾಕೋಬೇಕಂತ ಏನೂ ಇಲ್ಲ. ಕೋಟ್, ಜೀನ್ಸ್, ಲೆಗಿನ್, ಕ್ಯಾಪ್ ಈ ತರ ಹಾಕೊಂಡ್ರೆ ನೀನು ತುಂಬಾ ಮಾಡರ್ನ್ ಆಗಿರ್ತೀಯ. ಅದು ಅಲ್ಲದೆ ಈ ಸೀಸನ್ಗೆ ತಕ್ಕಂಗೆ ಎಲ್ಲ ಮಾಡರ್ನ್ ಔಟ್ಫಿಟ್ಸ್ ಎಲ್ಲ ಸಿಗುತ್ತೆ. ನೀನ್ ಒಂದ್ಸಲ ನೋಡ್ಬೇಕು. ನಿನ್ ಲೆವೆಲ್ ಏನೋ ಅದನ್ನ ನೋಡ್ಕೋ. ನೀನ್ ದಯವಿಟ್ಟು ನನ್ಗಿದ್ರ ಬಗ್ಗೆ ಹೇಳ್ಬೇಡ.
ಸುರೇಖಾ, ನಾನೇ ಅವಳಿಗೆ ನಿಂಗೆ ಹೇಳಕ್ ಹೇಳಿದ್ದು. ನಾನು ಹೇಳಿದ್ರೆ ನಿಂಗೆ ಬೇಜಾರಾಗ್ಬೋದು ಅಂತ ಅಂದ್ಕೊಂಡೆ, ಆದರೆ ಇದೇ ನಿಜ. ಸಿಚುವೇಶನಿಗೆ ಅನುಸಾರವಾಗಿ ನೀನು ಚೇಂಜ್ ಆಗಬೇಕು. ನೀನೀಗ ಆರಾಮಿದ್ಯಾ ಅನ್ಕೊಳ್ತೀನಿ. ಸಂಜೆ ಫ್ಲೈಟಿಂದ ನಾನು ಹೋಗ್ತಾ ಇದ್ದೀನಿ. ನಿನಗೊಂದು ಗಿಫ್ಟನ್ನಿಟ್ಟಿದ್ದೀನಿ ರೂಮಲ್ಲಿ, ನೋಡ್ಕೋ ಅದನ್ನ.
ಅನೂಪ್ ಅಮೆರಿಕಾಗೆ ವಾಪಸ್ ಹೋಗ್ತಾನೆ. ಸುರೇಖಾ ರೂಮಿಗೆ ಬಂದ್ ನೋಡಿದಾಗ ಅವಳಿಗೋಸ್ಕರ 2 ಗಿಫ್ಟ್ ಬಾಕ್ಸ್ ಇರುತ್ತೆ. ಆ ಗಿಫ್ಟ್ ಬಾಕ್ಸ್ ತೆಗೆದ್ ನೋಡಿದ್ರೆ ಸುಂದರವಾದ ಕೋಟ್ ಇರುತ್ತೆ. ಅದು ತುಂಬಾನೇ ಚೆನ್ನಾಗಿರುತ್ತೆ. ಅದನ್ನ ಹಾಕೊಂಡ್ರೆ ಅವಳು ತುಂಬಾ ಮಾಡರ್ನ್ ಆಗಿ ಕಾಣಿಸ್ತಾಳೆ, ಸುಂದರವಾಗಿರ್ತಾಳೆ. ಮತ್ತೆ ಮನೆಗೋಗಿ ಅವಳು ಮಾಡಿದ ತಪ್ಪು ಅಂತ ಒಪ್ಕೊಂಡು ಕ್ಷಮಾಪಣೆ ಕೇಳ್ತಾಳೆ.